ಇಲ್ಲಿ ಚಳಿಗಾಲದ ಸರ್ಕಾರದ ಅಧಿವೇಶನ ಇಲ್ಲಿ ಜನವರಿ ಡಿಸೆಂಬರ್ ಒಂಬತ್ತರಿಂದ ಹತ್ತೊಂಬತ್ತನೇ ತಾರೀಕು ನಡೀತಾ ಇದೆ ಈ ಅಧಿವೇಶನದಲ್ಲಿ ಸುಮಾರು ಪ್ರತಿಭಟನೆಗಳು ನಡೀತವೆ ಮತ್ತೆ ಲಾಸ್ಟ್ ಸಾಕಷ್ಟು ಜನ ವಿ ಐ ಪಿಗಳು ಬರ್ತಾರೆ ಮತ್ತೆ ಸಂಚಾರ ನಿರ್ವಹಣೆ ಮತ್ತೆ ಮಹಾಮೇಳಾವ ಇಂದ ಬಹಳಷ್ಟು ಇಲ್ಲಿ ಬಡ ಒಂದು ವರ್ಷಗಳಿಂದ ಇದು ತಾವೆಲ್ಲ ನೋಡಿದಿರಿ ಇದು ಇದಕ್ಕೋಸ್ಕರ ಬಂದೋಬಸ್ತ್ ಆಗಿ ಪೊಲೀಸ್ ಇಲಾಖೆ ಸಾಕಷ್ಟು ಅಧಿಕಾರಿಗಳನ್ನ ಸಿಬ್ಬಂದಿಗಳನ್ನ ಇಲ್ಲಿ ನಿಯೋಜನೆ ಮತ್ತೆ ತಾತ್ಕಾಲಿಕವಾಗಿ ನಿಯೋಜನೆ ಮಾಡ್ತದೆ ಈ ಸಾರಿ ಕೂಡ ಸುಮಾರು ಆರು ಸಾವಿರ ಅಷ್ಟು ಸಿಬ್ಬಂದಿಗಳು ಮತ್ತೊಂದು ಎಂಟು ಜನ ಎಸ್ ಪಿಗಳು ಡಿ ಒಂದು ಡಿ ಎಸ್ ಪಿ ಇನ್ಸ್ಪೆಕ್ಟರ್ ತರ ಬಹಳ ಜನ ಆಫೀಸರ್ನ ಈ ವರ್ಷ ಕೂಡ ಇಲ್ಲಿ ಆಗಲೇ ನಿಯೋಜನೆ ಆದೇಶ ಹೊರಡಿಸಲಾಗಿದೆ ಹಾಗಾಗಿ ಅವರು ಇಲ್ಲಿ ಬಂದಾಗ ಇಲ್ಲಿ ಬಂದಾಗ ಉಳ್ಕೊಳಕ್ಕೆ ಊಟ ವಸತಿ ಸೌಕರ್ಯಗಳು ಇಲ್ಲಿ ಅಷ್ಟು ಆರ್ ಸಾವಿರ ಜನಕ್ಕೆ ಒಟ್ಟಿಗೆ ಮಾಡ್ಲಿಕ್ಕೆ ಕಷ್ಟ ಅಂತೇಳಿ ಒಂದು ಟೆಂಟ್ ಸಿಟಿ ಕೂಡ ಇಲ್ಲಿ ವರ್ಷ ವರ್ಷ ಮಾಡ್ತಾರೆ ಈ ವರ್ಷ ಕೂಡ ಆಲಯ ನಿರ್ಮಾಣ ಸ್ಟಾರ್ಟ್ ಆಗಿದೆ ಇವುಗಳನ್ನ ನನ್ನ ಭೇಟಿ ಉದ್ದೇಶ ಅಂದ್ರೆ ಈ ಪೂರ್ವಸಿದ್ಧ ತಯಾರಿ ಯಾವ ರೀತಿ ನಡೆದಿದೆ ಅಂತ ನೋಡಿಕೊಂಡು ಆಮೇಲೆ ನಮ್ಮ ಅಧಿಕಾರಿಗಳಿಗೆ ಅಧಿವೇಶನ ಸಂದರ್ಭದಲ್ಲಿ ಯಾವ ರೀತಿ ಒಂದು ಪ್ರಿಪರೇಷನ್ ಕೆಲಸ ಏನ್ ಮಾಡ್ಬೇಕು ಅದನ್ನ ಚೆಕ್ ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ ಆಚರಣೆ ಮಾಡ್ತಾರೆ ಈ ಬಾರಿ ಏನು ಕಳೆದ ಕಳೆದ ವರ್ಷ ತಮಗೆಲ್ಲ ಗೊತ್ತಿದೆ ಕಳೆದ ವರ್ಷ ಕೂಡ ಆದ್ರೆ ಇಂದಿನ ವರ್ಷ ಕೂಡ ಎರಡು ವರ್ಷದಿಂದ ಕೂಡ ಯಾವ ಪ್ರತಿಭಟನೆಗೆ ಅವಕಾಶ ಕೊಟ್ಟಿಲ್ಲ ಮಹಾ ಮಾಡಬೇಕು ಅವಕಾಶ ಕೊಟ್ಟಿಲ್ಲ ಈ ವರ್ಷ ಕೂಡ ಅದೇ ಪದ್ಧತಿ ಮುಂದೂರ್ ಭೇಟಿಯಾಗಿ ಅವ್ರದ್ದು ಸ್ಟ್ಯಾಂಡ್ ಸರ್ಕಾರದ ಸ್ಟ್ಯಾಂಡ್ ಪೊಲೀಸ್ ಇಲಾಖೆ ಸ್ಟ್ಯಾಂಡ್ ನಮ್ಗೆ ಹೇಳಿದ್ವಿ ಹೇಳಿದ್ವಿ ಅದ್ ಮುಂದೆ ಏನು ಕ್ರಮ ತಗೋಬೇಕು ತಗೊಳ್ತೀವಿ ನಾವು ಈಗಾಗಲೇ ತಮಗೆಲ್ಲ ಗೊತ್ತಿದೆ ಆಗಲೇ ಲಾಸ್ಟ್ ಇಯರ್ ಕೂಡ ಅವ್ರಿಗೆ ಇದು ಮಾಡಕ್ ಬಿಡ್ಲಿಲ್ಲ ಅವ್ರ ಇಂದ ಆಚೆ ಹೋಗಿ ಅಲ್ಲಿ ಅವರ ಮಹಾರಾಷ್ಟ್ರದೊಳಗೆ ಮಹಾರಾಷ್ಟ್ರದ ಒಳಗೆ ಒಂದು ಮಾಡಿಕೊಂಡ್ರು ಸೊ ಈ ಕಠಿಣ ಕ್ರಮ ಸರ್ಕಾರ ಕಠಿಣ ಕ್ರಮ ತಗೊಳ್ತದೆ ಅದೇ ಟೆಂಟ್ ಎಲ್ಲ ವ್ಯವಸ್ಥೆ ಮಾಡಿದ್ವಿ ಅದ್ರ ಜೊತೆಗೆ ನಾವು ಬರುವಂತ ಸಿಬ್ಬಂದಿಗಳಿಗೂ ಕೂಡ ಎಲ್ಲ ಅವ್ರಿಗೇನು ಜಾನಿಂಗ್ ಜಾನಿಂಗ್ ಇನ್ಸ್ಟ್ರಕ್ಷನ್ಸ್ ಅಂತ ಏನ್ ಹೇಳ್ತಾರೆ ಅಲ್ಲಿ ಚಳಿ ಇದೆ ಸಾಕಷ್ಟು ಪೂರ್ವ ಸಿದ್ಧತೆ ಹುಲ್ಲನ್ನು ಬಿಲ್ಲನ್ನು ತಗೊಂಡೋಗಿ ಅಂತ ಹೇಳಿದ್ವಿ ನಾವು ಅಕಸ್ಮಾತ್ ಎಲ್ಲರೂ ತರ್ತಾರೆ ಮುಂದ್ ಜನ ಅಕಸ್ಮಾತ್ ಏನ ಬಂದ್ರೆ ಅವ್ರ ಏನ್ ವ್ಯವಸ್ಥೆ ಮಾಡ್ಬೇಕು ನಿಮ್ ಮಾಡಿಸ್ಬಂದಿಗಳ ಒಂದು ಈಗ ಸ್ಯಾಂಕ್ಷನ್ ಪೋಸ್ಟ್ ಏನಿದೆ ರಿಕ್ರೂಟ್ಮೆಂಟ್ ಕೆಲವೆಲ್ಲೇಶನ್ ಅವರು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದು ಬಾಕಿ ಇದೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟರೆ ಅವರೆಲ್ಲ ನೌಕರಿಗೆ ಸೇರ್ಕೊಳ್ತಾರೆ ಉಳಿದಿರೋದು ಖಾಲಿ ಹುದ್ದೆಗಳಿಗೆ ಅದು ನೋಟಿಫೈ ಮಾಡುವಂತದ್ದು ಅದು ಈಗಾಗಲೇ ನಾವು ಪೊಲೀಸ್ ಇಲಾಖೆ ವತಿಯಿಂದ ಈಗ ಅಲ್ಲ ನಾನು ನಾನೇ ಹೇಳುವವರಿಗೆ ನೀವು ಅರ್ಧ ನನಗೆ ಅರ್ಧಕ್ಕೆ ಕಟ್ ಮಾಡಿದ್ರಿ ನೀವು ಈಗ ಆಲ್ರೆಡಿ ಸ್ಯಾಂಕ್ಷನ್ ಆಗಿರೋ ಖಾಲಿ ಇರುವಂತ ಪೋಸ್ಟ್ ಪೋಸ್ಟ್ಗಳಿಗೆ ಅದು ತುಂಬಲಿಕ್ಕೆ ಆಲ್ರೆಡಿ ಸರ್ಕಾರಕ್ಕೆ ಈ ಪೊಲೀಸ್ ಇಲಾಖೆಯಿಂದ ಪ್ರಸ್ತಾವನೆ ಹೋಗಿದಾವೆ ಈಗ ಇಂಟರ್ನಲ್ ಹೇಳಿ ಅಂತೇಳಿ ಕೆಲವೊಗೆಲ್ಲ ನೇಮಕಾತಿಗೆ ನಿರ್ಬಂಧ ಆಲ್ರೆಡಿ ಸರ್ಕಾರದಿಂದ ಬಂದಿದೆ ಇಂಟರ್ನಲ್ ರಿಸರ್ವೇಶನ್ ಆಗೋವರಿಗೆ ಯಾವುದು ಹೊಸ ನೇಮಕಾತಿ ಮಾಡಬಾರ್ದು ಅದಕ್ಕೆ ವಿನಾಯಿತಿ ಕೂಡ ಕೊಡಿ ಪೊಲೀಸ್ ಇಲಾಖೆ ಅತ್ಯಗತ್ಯ ಅತಿ ಮುಖ್ಯ ಇಲಾಖೆ ಇದಕ್ಕೆ ಕಾಲಿಟ್ಕೊಳ್ಳೋಕೆ ಬಹಳ ವರ್ಷ ಆಗೋದಿಲ್ಲ ಅಂತ ಹೇಳಿ ಅದಕ್ಕೆ ವಿನಾಯಿತಿ ಕೊಡಬೇಕು ಅಂತ ಕೂಡ ಚರ್ಚೆ ನಡೀತಾ ಇದೆ ವಿನಾಯಿತಿ ಸಿಕ್ಕಿದ್ರೆ ಇಮಿಡಿಯೇಟ್ ಅದಕ್ಕೆ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ ಇನ್ ಅಲ್ಲಿ ಈಗ ಅಧಿಕಾರಿಗಳ ಸಿಬ್ಬಂದಿ ಸಭೆಗೆ ಕೂಡ ಕರೆದಿದ್ದೀವಿ ಸಭೆಯಲ್ಲಿ ಹೆಚ್ಚಿನ ಮಾಹಿತಿ ತಾವು ಹೇಳಿದ ಪಾಯಿಂಟ್ಗಳಿಗೆಲ್ಲ ಹೆಚ್ಚಿನ ಮಾಹಿತಿ ತಗೊಳ್ತೀನಿ ಅಧಿಕಾರಿಗಳಿಂದ ತಗೊಂಡು ಅದಕ್ಕೇನು ಯಾವ ರೀತಿ ಇಲ್ಲಿ ಇಲಾಖೆಯಿಂದ ಏನು ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀವಿ ನಾವು ಈಗ ಒಂದು ಈಗ ಆಲ್ರೆಡಿ ಸರ್ಕಾರದಿಂದ ಮಂಜೂರಾದ ಹುದ್ದೆಗಳನ್ನ ಭರ್ತಿ ಇನ್ನ ಹೆಚ್ಚುವರಿ ಹುದ್ದೆಗಳಿಗೆ ಬೇಡಿಕೆ ಸಲ್ಲಿಸ್ತು ಹೊಸದು ಎರಡನೇದು ಈಗ ಆಲ್ರೆಡಿ ಸ್ಯಾಂಕ್ಷನ್ ಆದ ಪೋಸ್ಟ್ ಆಗಿ ಖಾಲಿ ಇದ್ದಾಗ ಹೆಚ್ಚುವರಿ ಹುದ್ದೆಗಳಿಗೆ ಕೇಳೋದು ಅದನ್ನು ಕೂಡ ಮಾಡ್ತೀವಿ ಇದನ್ನು ಕೂಡ ಮಾಡ್ತೀವಿ ನಾವು அது நன் மா நன் வைத்து மாதிரி கனட்